Good morning. ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ, ಈ ಥರದ್ದು ನೀವು ತರಕಾರಿ ವೆಜಿಟೇಬಲ್ ಬೆಡ್ ಬೆಳೆಯುವಾಗ ವೆಜಿಟೇಬಲ್ ಬೆಡ್ ಪಕ್ಕದಲ್ಲಿ ಈ ಥರ Sunhemp, ಡಯಂಚ ಮತ್ತು ಇಂಟರ್ ಬಂಡ್ಸ್ಗಳಲ್ಲಿ ಈ ಥರ ಅವೆಲ್ಲ ಹಾಕೋ ಹಾಕೊಂಡು ಮಾಡ್ತೀವಿ ಅಂತ. ಇದು ನಮ್ಮ ಎಮ್ ಎಸ್ ಫಾರ್ಮ್ ತೋಟದ ಮನೆ ಹಿಂಭಾಗ. ಇವತ್ತು ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ನೋಡಿ ಇಲ್ಲಿ ಗಮನಿಸಿ ನೋಡಿ, ನಮ್ಮ ಈ ಅಪ್ಸೆಣಬು ಅಥವಾ Sunhemp ಹೇಗೆ ಬಂದಿದೆ. ಹೆಚ್ಚು ಕಮ್ಮಿ ಇದು ಒಂದು ತಿಂಗಳಾಗಿದೆ, ಒಂದು ನಲ್ವತ್ತು ಮೂವತ್ತೈದು ನಲ್ವತ್ತು ದಿವಸ ಆಗಿದೆ. ನಾವೇನು ಮಾಡೋಣ ಅಂದರೆ ಇದು ಇದು ಬೆಳೆಯುತ್ತಾರಮ್ಮ, ಇದನ್ನು ಕತ್ತರಿಸ್ಬಿಟ್ಟು ಇಲ್ಲೇ ಮಲ್ಚಿಂಗ್ ಮಾಡ್ತಾ ಬರ್ತೀವಿ. ಇನ್ನು ಸ್ವಲ್ಪ ಬರಲಿ, ಇದು ಹೂವಾಡ ಹಂತಕ್ಕೆ ಬರುತ್ತೆ. ಹೂವಾಡಕ್ಕೆ ಬಂದಾಗ ಇದನ್ನು ಕತ್ತರಿಸಿ ಇಲ್ಲೇ ಮಲ್ಚ್ ಮಾಡ್ತೀವಿ. ಹಾಗಾಗಿ ನಿಮ್ಮ ತರಕಾರಿ ಬೆಡ್ಗಳಲ್ಲಿ, ಅಲ್ಪಾವಧಿ ಆಹಾರ ಬೆಳೆಗಳಲ್ಲಿ ಈ ರೀತಿ ಹಸಳೆ ಗೊಬ್ಬರದ ಬೆಳೆಗಳನ್ನು ಜೋಡಿಸ್ಕೋಬೇಕು. ನೋಡಿ, ಇಲ್ಲಿ ಗಮನಿಸ್ಬೋದು, ಇಲ್ಲಿ ಸರಿಯಾಗಿ ಬೆಳೆದಿಲ್ಲ Sunhemp ಡಯಂಚ, ಕಳೆ ಚೆನ್ನಾಗಿ ಬಂದಿದೆ. ಈ ರೀತಿ ನಾವು ಬೆಡ್ಗಳನ್ನಲ್ಲೇ ವೈವಿಧ್ಯತೆ ತರಬೋದು. ಮುಖ್ಯ ಬೆಳೆ ಜೊತೆ ಹಸಿರು ಗೊಬ್ಬರವನ್ನು ಬೆಳೆದು ಒಂದು ರೀತಿ ಮಣ್ಣಿಗೆ ಆರೋಗ್ಯ ತುಂಬೋದು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. Thank you.